Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಕರ್ಚಿಕಾಯಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನಾನು ಸ್ವಲ್ಪ ಇಂಗ್ರೀಡಿಯೆಂಟ್ಸಲ್ಲೇ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಕಡಲೆಕಾಯಿ ಬೀಜನ ಹುರಿದು ಪುಡಿ ಮಾಡ್ಕೋಬೇಕು. ಇದು ಈ ರೀತಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕೆ ಜಿಗಿಂತ ಕಡಿಮೆ ತೆಗೆದುಕೊಂಡಿದ್ದೀನಿ. 3 ಹಚ್ಚು ಬೆಲ್ಲನ ಈ ರೀತಿ ತುರಿದಿಟ್ಕೊಂಡಿದ್ದೀನಿ. ಮತ್ತು 2 ಹೋಲು ಒಣ ಕೊಬ್ಬರಿನ ಈ ರೀತಿ ತುರಿದಿಟ್ಕೊಂಡಿದ್ದೀನಿ. ಮತ್ತು ಮೈದಾ ಹಿಟ್ಟು, ಇದು ಚಿರೋಟಿ ರವೆ, ಮೂರೇ ಮೂರು ಏಲಕ್ಕಿಕಾಯಿ. ಇಷ್ಟರಲ್ಲಿ ನಾವು ಕರ್ಚಿಕಾಯಿ ಮಾಡೋದನ್ನು ನೋಡೋಣ. ಮೊದಲು ನಾವು ಕಡಲೆ ಬೀಜನ ಪುಡಿ ಮಾಡ್ಕೋಬೇಕಾಗತ್ತೆ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕಡಲೆ ಬೀಜನ ನಾವು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಡಲೆ ಬೀಜನ ಪುಡಿ ಮಾಡ್ಕೋಬೇಕು. ತುಂಬಾ ನುಣ್ಣಗಿರಬಾರ್ದು, ಸ್ವಲ್ಪ ಈ ರೀತಿ ತರಿತರಿಯಾಗಿದ್ದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಈಗ ಇದನ್ನು ನಾವೊಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಮತ್ತು ನಾವು 3 ಏಲಕ್ಕಿಕಾಯಿ ಮತ್ತು ಒಣಕೊಬ್ಬರಿ ತುರಿದಿರೋದನ್ನು ಒಂದು 2 ರೌಂಡಷ್ಟು ಹಾಕ್ಕೊಳ್ಳೋಣ. ಒಣಕೊಬ್ಬರಿ ಕೂಡ ಅಷ್ಟೇ ಫ್ರೆಂಡ್ಸ್, ಈ ರೀತಿ ತರಿತರಿಯಾಗಿ ರುಬ್ಕೋಬೇಕಾಗತ್ತೆ. ಏಲಕ್ಕಿಕಾಯಿ ಕೂಡ ಪುಡಿಯಾಗಿದೆ. ಈಗ ಇದನ್ನು ಕೂಡ ಅದೇ ಬೌಲ್ಗೆ ಸೇರಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹಚ್ಚು ಬೆಲ್ಲ ಇಷ್ಟು ದಪ್ಪದ್ದು ಒಂದು 3 ನಾನು ಹಾಕಿದ್ದೀನಿ, 3 ಹಾಕಿರೋದು. ಈಗ ಆ ಪುಡಿನ ಕೂಡ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹೂರಣ ರೆಡಿ ಆಗಿಬಿಡುತ್ತೆ. ಬರೀ ಕಡಲೆಕಾಯಿ ಬೀಜ, ಬೆಲ್ಲ, ಏಲಕ್ಕಿಕಾಯಿ, ಒಣಕೊಬ್ಬರಿ ಇಷ್ಟೇ ಫ್ರೆಂಡ್ಸ್. ಎಷ್ಟು ರುಚಿಯಾಗಿರುತ್ತಂತಂದರೆ ಕರ್ಚಿಕಾಯ ಅಷ್ಟು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ತರಿತರಿಯಾಗಿ ರುಬ್ಕೋಬೇಕು. ನೋಡಿ, ಹೂರಣ ರೆಡಿ ಆಯಿತು. 5 ನಿಮಿಷದಲ್ಲಿ ಹೂರಣ ರೆಡಿ ಆಯಿತು ಫ್ರೆಂಡ್ಸ್. ಈಗ ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನೋಡಿ, ಈ ಬಟ್ಲಷ್ಟು ಚಿರೋಟಿ ರವೆ ತೆಗೆದುಕೊಂಡಿದ್ದೀನಿ. ಮತ್ತು ಅದೇ ಬಟ್ಲಲ್ಲಿ ಒಂದೂವರೆ ಬಟ್ಲಷ್ಟು ನಾನು ಮೈದಾ ಹಿಟ್ಟನ್ನು ತೆಗೆದುಕೊಳ್ತಾ ಇದ್ದೀನಿ. ಒಂದು ಬಟ್ಲು ಮೈದಾ ಹಿಟ್ಟು ಮತ್ತು ಅರ್ಧ ಬಟ್ಲು ಮೈದಾ ಇಷ್ಟನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಅರ್ಧ ಸ್ಪೂನಷ್ಟು ಉಪ್ಪನ್ನು, ಪುಡಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಸಕ್ಕರೆ 1.25 ಸ್ಪೂನಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. 1.5 ಸ್ಪೂನಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಉಪ್ಪು, ಸಕ್ಕರೆ ಮತ್ತು ತುಪ್ಪ ಎಲ್ಲ ಹಿಟ್ಟಿಗೂ ಮಿಕ್ಸ್ ಆಗಲಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚಪಾತಿ ಹದಕ್ಕಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಕೊಳ್ಳೋಣ. ನೋಡಿ, ಹಿಟ್ಟನ್ನು ಈ ರೀತಿ ಹದಕ್ಕೆ ನಾವು ಕಲಿಸ್ಕೋಬೇಕು. ಇದನ್ನು ಪ್ಲೇಟನ್ನು ಮುಚ್ಚಿ 1 ಗಂಟೆ ಟೈಮು ಹಾಗೆ ಬಿಡೋಣ. ಯಾಕಂದರೆ ಚಿರೋಟಿ ರವೆ ಚೆನ್ನಾಗಿ ನೆನಿಬೇಕಾಗತ್ತೆ. 1 ಗಂಟೆ ಆದಮೇಲೆ ಮತ್ತೆ ಮಾಡೋಣ. ಈಗ ನಾವು ಹಿಟ್ಟನ್ನು ತೆಗೆದುಕೊಂಡು ಒಂದೆರಡು ನಿಮಿಷ ಹಾಗೆ ನಾದ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಸ್ವಲ್ಪ ಸ್ವಲ್ಪ ತಗೋಬೇಕು ಹಿಟ್ಟನ್ನು. ಇದನ್ನು ನಾವು ಸ್ವಲ್ಪ ಅಗಲಕ್ಕೆ ಲಟ್ಟಿಸ್ಕೊಳ್ಳೋಣ. ಈ ರೀತಿ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡಾದಮೇಲೆ ನೋಡಿ, ಈ ಥರ ಅಚ್ಚನ್ನು ತೆಗೆದುಕೊಂಡು, ಹಚ್ಚಿದ್ರೆ ಹಚ್ಚು ತೆಗೆದುಕೋಬೋದು, ಇಲ್ಲಾಂದರೆ ಕೈಯಲ್ಲೇ ನಾವು ಮಾಡ್ಕೋಬೋದು ಫ್ರೆಂಡ್ಸ್. ಈಗ ಇದಕ್ಕೆ ನಾವು ಹೂರ್ಣ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಈ ಹೂರ್ಣನ ತುಂಬಿಸ್ಬೇಕು. ಇದನ್ನು ತೆಗೆದುಬಿಡೋಣ. ಇದನ್ನು ಮತ್ತೆ ನಾವು ಆ ಹಿಟ್ಟಿನ ಜೊತೆಗೆ ಹಾಕ್ಕೊಂಡು ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಎಲ್ಲನೂ ನಾವು ಕರ್ಚಿಕಾಯನ ಮಾಡಿಟ್ಕೊಂಡ್ಬಿಡೋಣ ಈ ಥರ ಒಂದು ಪ್ಲೇಟ್ಗೆ. ನೋಡಿ ಫ್ರೆಂಡ್ಸ್, ಎಲ್ಲನೂ ಕರ್ಚಿಕಾಯ ಈ ರೀತಿ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾವು ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. 36 ಕರ್ಚಿಕಾಯಿ ಆಗಿದೆ ಫ್ರೆಂಡ್ಸ್. ನೋಡಿ, ಎಲ್ಲ ಲಟ್ಟಿಸಿರೋದು ಒಂದು 36 ಆಗಿದೆ. ತುಂಬಾ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಗರಿ ಗರಿಯಾಗಿರುತ್ತೆ. ಈ ರೀತಿ ಲಟ್ಟಿಸ್ಕೊಂಡು ನಾವು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಆಯಿಲು ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಹಾಫ್ ಸಿಮ್ಮಲ್ಲೇ ನೀವು ಡೀಪ್ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಫ್ ಸಿಮ್ಮಲ್ಲಿ ಡೀಪ್ ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ.
ನೋಡಿ ಫ್ರೆಂಡ್ಸ್, ಆಗ್ತಾಯಿದೆ. ಆ ಕಡೆ ಈ ಕಡೆ ತಿರುಗಿಸ್ತಾ ಡೀಪ್ ಫ್ರೈ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಗರಿ ಗರಿಯಾಗಿರುತ್ತೆ ಫ್ರೆಂಡ್ಸ್. ನೀಟಾಗಿ ನಿಧಾನಕ್ಕೆ ಆಫ್ ಸಿಮ್ಮಲ್ಲೇ ಡೀಪ್ ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಹಾಕಿದ ಒಂದು 2-3 ನಿಮಿಷದಲ್ಲಿ ಈ ರೀತಿ ತಿರುಗಿಸ್ಬಿಡಿ. ಈ ರೀತಿ ತಿರುಗಿಸಿದ್ರೆ ಏನಾಗುತ್ತಂತಂದರೆ ಆ ಕಡೆ ಈ ಕಡೆ ಎಲ್ಲ ಡೀಪಾಗಿ ಚೆನ್ನಾಗಿ ಬೇಯುತ್ತೆ ಫ್ರೆಂಡ್ಸ್. ಈ ರೀತಿ ಎಲ್ಲ ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ಕರ್ಜಿಕಾಯಿ ಮಾಡಿದ್ದು ಎಲ್ಲ ಆಯಿತು ಫ್ರೆಂಡ್ಸ್. ನೋಡಿ ಎಷ್ಟೊಂದು ಕರ್ಜಿಕಾಯಿ ಆಗಿದೆ. ತುಂಬಾ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಎಲ್ಲ ಗರಿ ಗರಿಯಾದಂತಹ ಕರ್ಜಿಕಾಯಿ ಫ್ರೆಂಡ್ಸ್. ನೋಡಿ ಎಷ್ಟು ಗರಿ ಗರಿಯಾಗಿದೆ ಅಂತಂದರೆ ಆ ರೀತಿ ಗರಿ ಗರಿಯಾಗಿರುತ್ತೆ ನೋಡಿ. ಎಲ್ಲನೂ ಅಷ್ಟೇ ಗರಿ ಗರಿಯಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಎಲ್ಲರೂ ಮಾಡಿ ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ ಗರಿ ಗರಿಯಾದಂತಹ ಕರ್ಜಿಕಾಯ ಹಬ್ಬಕ್ಕೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ದೇವರಿಗೆ ನೈವೇದ್ಯವಾಗಿ ಈ ಕರ್ಜಿಕಾಯನ್ನು ಇಡಿ, ಯಾಕಂದರೆ ತುಪ್ಪ ಬೆರೆಸಿರ್ತೀವಿ, ತುಂಬಾ ಒಳ್ಳೆಯದು. ಚಿರೋಟಿ ರವೆ ಮತ್ತು ತುಪ್ಪ ಎರಡು ತುಂಬಾ ಒಳ್ಳೆಯದು ದೇವರಿಗೆ ನೈವೇದ್ಯಕ್ಕೆ. ಈ ರೀತಿ ಮಾಡಿ ದೇವ್ರ ಮುಂದೆ ಇಡಿ, ಸಂತೋಷವಾಗಿ ಎಲ್ಲರೂ ದೇವ್ರ ಪ್ರಸಾದವನ್ನು ಸ್ವೀಕರಿಸಿ ಫ್ರೆಂಡ್ಸ್. ಹಬ್ಬ ಆದಮೇಲೆ. Thank you, thank you very much.